ಸ್ಕ್ರೀನ್ ಮುಂದೆ ಆಸೀನರಾದಂತ ಸಮಸ್ತ ಚಿಂದಿ ಚಿತ್ರನ ಯೂಟ್ಯೂಬ್ ಚಾನೆಲ್ ನ ಚಂದಾದಾರರಿಗೆ ವಿಡಿಯೋ ಶುರುವಾಗ್ತಾ ಆಗ್ತಾ ಲೈಕ್ ಕೊಡಿ ಅವರಿಗೆ ಹಾಗೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಹಾಕಕ್ಕೆ ಅಂತ ಬಂದಿರೋ ನನ್ನ ಸಮಸ್ತ ವೀಕ್ಷಕರಿಗೂ ನನ್ನ ಹೃದಯ ಪೂರ್ವಕ ನಮಸ್ಕಾರಗಳು ನಾನು ಯಾವತ್ತು ಪೊಲಿಟಿಕಲ್ ಪಾರ್ಟಿಯ ಯಾವುದೇ ಪೊಲಿಟಿಕಲ್ ಪಾರ್ಟಿಯ ಲೀಡರ್ ಅಲ್ಲ ಫಾಲೋವರ್ ಅಲ್ಲ ಪೊಲಿಟಿಕಲ್ ಪಾರ್ಟಿಯ ಮೆಂಬರ್ ಅಲ್ಲ ಎಲ್ಲದರಿಂದಲೂ ಸಮಾನ ದೂರದಲ್ಲಿ ನಿಂತುಕೊಂಡಿದ್ದೀನಿ ಪಿಂಚ್ ನಾನು ಅಷ್ಟೇ ನಮ್ ಚಕ್ಕು ಅಣ್ಣಂತರನೇ ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೆಂಬರ್ ಅಲ್ಲ ಫಾಲೋವರ್ ಅಲ್ಲ ಲೀಡರ್ ಅಲ್ಲ ಹಂಗಾಗಿ ನೀವು ಭಕ್ತಿಯಿಂದ ನಿಮ್ ಸಂಘಗಳಲ್ಲಿ ಹೇಳ್ಕೊಟ್ರ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಕೈಯಂಕುಸ್ಸಾ ಅಂತ ಮೈ ಕೆಳಗಡೆ ಕಮೆಂಟ್ ಸೆಕ್ಷನ್ ನಲ್ಲಿ ಕುಟ್ಟಿದ್ರು ನಾನೇನು ತಲೆ ಅಂಡ್ ಐಟ್ ಲಸೀಸ್ ನಮ್ ಚೆಕ್ಕು ಅಣ್ಣ ಹೇಳೋ ಸುಳ್ಳಿನ ಕಂತೆಗಳನ್ನ ಬಿಚ್ಚಿಡಬೇಕು ಅಂತ ಯಾವ ಕಡೆಯಿಂದ ಯೋಚನೆ ಮಾಡಿ ತಲೆ ಕೇರ್ಕೊಂಡು ಉಲ್ಟಾ ನಿಂತು ಯೋಚನೆ ಮಾಡಿದ್ರು ನಯಾ ಪೈಸ ಐಡಿಯಾ ಬರೋಲ್ಲ ಯಾಕಂದ್ರೆ ಅಣ್ಣ ಸುಳ್ಳಿನ ಸಾಗರನೇ ಸೃಷ್ಟಿ ಮಾಡ್ಬಿಡಿದಾರೆ ನಾನ್ ನೋಡಿ ಎಲ್ಲಾ ಅಣ್ಣನ ಭಾಷಣಗಳಲ್ಲೂ ಓಳು ಓಳು ಬರೀ ಓಳು ಅಣ್ಣ ಹೆಂಗ್ ಪುಂಗ್ ಲೀ ಮಾತ್ ನಾವು ಭಕ್ತಿರಲ್ಲ ಅದ್ ಹೆಂಗ ಹೆಂಗ್ ಕೇಳಿದ್ರು ಅಂತ ನನಗೆ ಹೆಂಗೋ ಆಶ್ಚರ್ಯ ಆಗುತ್ತೆ ಇದೆ ಅಣ್ಣನ್ ಭಾಷಣಗಳೆಲ್ಲ ಫುಲ್ ಕೊಯ್ಯಾಮಿ ನನ್ಗೆ ಅಣ್ಣನ್ಗೆ ಏನ್ ಚೆನ್ನಾಗಿ ಗೊತ್ತಿರಲ್ಲ ಹೇಳಿ ಕೆನಡಾಕ್ ಹೋದ್ರು ಮೆಕ್ಸಿಕೋಕ್ ಹೋದ್ರು ಅಮೇರಿಕ ಹೋದ್ರು ಐದು ರಾಷ್ಟ್ರಗಳನ್ನ ಸುತ್ತಾಡ್ಕೊಂಡು ವಾಪಸ್ ರಾತ್ರಿ ಎರಡೂವರೆಗೆ ಭಾರತಕ್ಕೆ ಬಂದ್ರು ಎರಡುವರೆ ಡ್ರೋನ್ ಪ್ರತಾಪ್ ಸ್ಟೈಲ್ ಇದು ಎರಡುವರೆ ಸ್ಟ್ರೆಸ್ ಮಾಡೋದು ರಾತ್ರಿ ಮೂರು ಗಂಟೆಗೆ ಮಾಡ್ತಿದ್ದೀರ ಅದಕ್ಕೆ ಒಂದು ಮೀಟಿಂಗ್ ಕರೆದು ಮೂರು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆವರೆಗೂ ಮೀಟಿಂಗ್ ಮುಗಿಸಿ ತಮ್ಮ ಕೋಣೆಗೆ ಹೋಗಿ ಒಂದೊಂದುವರೆ ಬಿಗ್ ಬಾಸ್ ಎಲ್ಲ ಕಡೆ ಕ್ಯಾಮ್ರಾ ಇಡಕ್ಕೆ ಚಕ್ರವರ್ತಿ ಏನಾದ್ರು ನಾಯಿ ತರ ಫಾಲೋ ಮಾಡ್ತಾ ಇದ್ರ ಇಷ್ಟು ಹೆಕ್ಟಿಕ್ ಆಗಿ ಕೆಲಸ ಮಾಡುವಂತ ಮತ್ತೊಬ್ಬ ಪ್ರಧಾನಿಯನ್ನ ಈ ದೇಶ ಹಿಂದೆಂದು ಕಂಡಿರಲಿಲ್ಲ ಇಂಡಿಯಾ ಡಾಟ್ ಇನ್ ಇದು ಗವರ್ಮೆಂಟ್ ವೆಬ್ಸೈಟ್ ಇಲ್ಲಿಗೆ ಹೋದ್ರೆ ಪಿ ಎಂ ಅವರು ಅಫಿಷಿಯಲ್ ಕೆಪಾಸಿಟಿ ಯಾವ್ಯಾವ ಟ್ರಿಪ್ಸ್ ಹೋಗಿದ್ದಾರೆ ಮತ್ತೆ ಅದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ನೀವೇ ತಿಳ್ಕೊಬಹುದು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದೀನಿ ಇವ್ರು ಹೇಳಿರ ಪ್ರಕಾರ ಡಿಮಾನಿಟೈಸೇಷನ್ ಆದ್ಮೇಲೆ ಕ್ಯಾನಡಾಗ ಇವ್ರು ಬಂದೇ ಇಲ್ಲ ಕ್ಯಾನಡಾಗ್ ಇವ್ರು ಬಂದಿದ್ದು ಇಲ್ಲಿ ಹಾರ್ಫರ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಟೂ ತೌಸಂಡ್ ಫಿಫ್ಟೀನ್ ಅದಾದ್ಮೇಲೆ ಮೋದಿಜಿ ಅವರು ಕ್ಯಾನಡಾಗೆ ಬಂದೇ ಇಲ್ಲ ಗ್ಯಾರಂಟಿ ಇದಂತೂ ಆಮೇಲೆ ಮೆಕ್ಸಿಕೋ ಟ್ರಿಪ್ಗೆ ಹೋಗಿರೋದು ಅವ್ರು ಒಂದೇ ಒಂದು ಸತಿ ಅದು ಹೋಗಿರೋದು ಫೋರ್ತ್ ಜೂನ್ ಟು ನೈನ್ತ್ ಜೂನ್ ಟೂ ತೌಸಂಡ್ ಸಿಕ್ಸ್ಟೀನ್ ಟ್ರಿಪ್ಪಲ್ಲಿ ಅವಾಗ ಐದು ಕಂಟ್ರಿಗಳಿಗೆ ಹೋಗಿದ್ದಾರೆ ಅಫ್ಘಾನಿಸ್ತಾನ್ ಕತಾ ಸ್ವಿಝರ್ಲೆಂಡ್ ಯು ಎಸ್ ಎ ಮೆಕ್ಸಿಕೋ ಖರ್ಚ್ ಮಾಡಿರೋದು ಹದಿಮೂರು ಕೋಟಿ ತೊಂಬತ್ ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿಗಳು ಇವ್ರು ಹೇಳಿರೋ ತರ ಯು ಎಸ್ ಮೆಕ್ಸಿಕೋ ಕ್ಯಾನಡಾ ಒಟ್ಟೋಕೆ ಟ್ರಿಪ್ ಮಾಡೇ ಇಲ್ಲ ಏನೋ ಚಕ್ಕು ಚಕ್ಕುವವರು ಫ್ಲೋನಲ್ಲಿ ತಪ್ಪ ಕಂಟ್ರಿಗಳು ಹೇಳಿರ್ಬೋದಪ್ಪ ಅಪ್ಪ ಆಗಿದ್ದು ಎಂಟನೇ ತಾರೀಕು ನವೆಂಬರ್ ಟೂ ತೌಸಂಡ್ ಸಿಕ್ಸ್ಟೀನ್ ಅದು ಕ್ಲೋಸ್ಟ್ ಏನಾರು ನೀವು ಹುಡುಕಿದ್ರು ಟ್ರಿಪ್ ಜಪಾನ್ ಸಿಗುತ್ತೆ ಜಪಾನ್ ಹೋಗಿದ್ವಿ ಇವರು ಹತ್ತನೇ ತಾರೀಕು ನವೆಂಬರ್ ಇಂದ ಹನ್ನೆರಡನೇ ತಾರೀಕು ನವೆಂಬರ್ ಟೂ ತೌಸಂಡ್ ಸಿಕ್ಸ್ಟೀನ್ ಇವ್ರು ಖರ್ಚು ಮಾಡಿದ ದುಡ್ಡು ಹದಿಮೂರು ಕೋಟಿ ಐದು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿಗಳು ಹದಿಮೂರನೇ ತಾರೀಕು ಅಂದ್ರೆ ಹನ್ನೆರಡನೇ ತಾರೀಕು ಟ್ರಿಪ್ ಮುಗ್ದೋಯ್ತು ಹದ್ಮೂರೇ ತಾರೀಕು ರಾತ್ರಿ ಒಂದು ಮೀಟಿಂಗ್ ಇಟ್ಕೊಂಡಿದ್ರು ಡಿಮಾನಿಟೈಸೇಷನ್ ಬಗ್ಗೆ ಅದಕ್ಕೆ ಪ್ರೂಫ್ಸ್ ಇದೆ ಅದನ್ನ ತುಂಬಾ ಚೆನ್ನಾಗಿ ಪಬ್ಲಿಸೈಸ್ ಕೂಡ ಮಾಡಿದ್ರು ಎರಡು ಗಂಟೆವರೆಗೂ ಮಾಡ್ರು ನಮ್ ಪಿ ಅದ್ಯಾಕೆ ಹೇಳಿದ್ರು ಗೊತ್ತಿಲ್ಲ ಅಂತೂ ಮಾಡಿದ್ರು ಅದಂತೂ ಸತ್ಯ ಆದ್ರೆ ನಮ್ ಚಕ್ಕೋರ್ ಹೇಳಿದ್ರಲ್ಲ ಅದಷ್ಟು ಸುಳ್ಳೆ ಅಕಸ್ಮಾತ್ ಈ ಪೀಳಿಗೆಯವರು ನಾವು ಸ್ವಲ್ಪ ಎಡವಟ್ಟು ಮಾಡಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡಿದರೆ ಬಹುಶಃ ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ ಬಿಲೀವ್ ಇಟ್ ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ ಯಾಕೆ ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ ಅಂದ್ರೆ ನರೇಂದ್ರ ಮೋದಿ ಬೊಕ್ಕಸದಲ್ಲಿ ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂತಂದ್ರೆ ಆ ಹಣವನ್ನ ಖರ್ಚು ಮಾಡ್ಲಿಕ್ಕೆ ಇವ್ರ ಹತ್ರ ಆಗಲ್ಲ ಯಾಕೆಂದ್ರೆ ಡೆವಲಪ್ಮೆಂಟ್ ಅಂತೂ ಗೊತ್ತಿಲ್ಲ ಇವರಿಗೆ ಇದ್ದನ್ನ ಖಾಲಿ ಮಾಡೋದು ಮಾತ್ರ ಗೊತ್ತಿರೋದ್ರಿಂದ ಇನ್ ಐದು ವರ್ಷ ಹೆಂಗೋ ನಡೆದು ಬಿಟ್ಟೆ ಅದಾದ ಮೇಲೆ ಐದು ವರ್ಷ ಹತ್ತು ವರ್ಷ ಇಪ್ಪತ್ತೈದು ವರ್ಷ ಈ ದೇಶ ಕಣ್ಣೀರಿಡಬೇಕಲ್ಲ ಮಿತ್ರರೇ ನಮ್ ಚಕ್ಕು ಅಣ್ಣ ಹಳಿ ಇಲ್ಲದೆ ರೈಲ್ ಬಿಡೋ ಸ್ಪೀಡು ನೂರು ಸಾವಿರ ಹತ್ತು ಸಾವಿರ ಒಂದ್ ಲಕ್ಷ ನೀವ್ ಹಂಗೆ ಕಣ್ಮುಚ್ಕೊಂಡು ಚಪ್ಪಾಳೆಗಳು ಹೊಡಿತಾ ಇದ್ರೆ ಸ್ಪೀಡ್ ಆಫ್ ಲೈಟ್ ಕಿಂದೂ ಜಾಸ್ತಿ ಹೋಗ್ತಾರೆ ನರೇಂದ್ರ ಮೋದಿ ಬೊಕ್ಕಸದಲ್ಲಿ ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂದ್ರೆ ನಿಮ್ ಮಕ್ಕ ಮುಚ್ಚ ನೆರೆ ಆದಾಗ ಎಲ್ರಿ ಹೋಗಿತ್ತು ನಿಮ್ ಬೊಕ್ಕಿರೋ ಕಾಸು ಇಂಡಿಯಾ ದಿ ಇನ್ ಎಕಾನಮಿನ್ ಟೂ ಇಯರ್ಸ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ವರ್ಗ ಮಾತ್ರ ಕನ್ಸಿಡರ್ ಮಾಡಿರೋದು ಟೈಮ್ ನ ಕನ್ಸಿಡರ್ ಮಾಡಿಲ್ಲ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಕಂಡ ಒಳ್ಳೆ ಎಕನಾಮಿಸ್ಟ್ ಅವರೇ ಹೇಳಿದ್ದಾರೆ ಮೋದಿ ಮಾಡಲ್ಸ್ ಎಲ್ಲ ಫೇಲ್ ಆಗ್ತಾ ಇದೆ ಮನ್ಮೋಹನ್ ಸಿಂಗ್ ಮಾಡಲ್ ನ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಬಿಜೆಪಿ ರಾಜ್ಯಸಭಾ ಎಂ ಪಿ ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿ ಪಿ ಎಚ್ ಡಿ ಇನ್ ಎಕನಾಮಿಕ್ಸ್ ಫ್ರಮ್ ಹಾರ್ವರ್ಡ್ ಯೂನಿವರ್ಸಿಟಿ ಹೇಳಿದ್ರು ಜಿಎಸ್ಟೂರ್ ಟಿ ಇಸ್ ಡಿಸಾಸ್ಟರ್ ಅಂತ ಜೊತೆಗೆ ಮೋದಿಗೆ ಮತ್ತೆ ಮೋದಿ ಕ್ಯಾಬಿನೆಟ್ ಮಿನಿಸ್ಟರ್ ಎಕನಾಮಿಕ್ಸ್ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ ಹೇಳಿದ್ರು ಮಿತ್ರರೇ ಬಿಜೆಪಿ ನವರು ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂದ್ರೆ ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ ಬಾಂಡ್ ಸ್ಕೀಮ್ ನಲ್ಲಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಅಂಡ್ ಟೆನ್ ಕ್ರೋರ್ಸ್ ನ ಬರೀ ಬಾಂಡ್ ರೂಪದಲ್ಲಿ ದೇಣಿಗೆ ತಗೊಂಡಿದ್ದಾರೆ ಎಲ್ಲಾ ಬೇರೆ ಪೊಲಿಟಿಕಲ್ ಪಾರ್ಟಿಗಳನ್ನು ಬಿಜೆಪಿ ನವರು ಅರ್ಧದಷ್ಟು ದೇಣಿಗೆ ಕಲೆಕ್ಟ್ ಮಾಡಕ್ಕೂ ತಿಂಡ್ ಇದ್ರು ಮತ್ತೆ ಎಲ್ಲರನ್ನು ಬಾಂಡ್ ಕೊಟ್ಟಿದ್ದು ಹತ್ತು ಲಕ್ಷ ಬಾಂಡ್ ಇಲ್ಲಾನೇ ಒಂದ್ ಕೋಟಿ ಬಾಂಡ್ ನಮ್ಮಂತವ್ರು ನಿಮ್ಮಂತವರು ಹತ್ತು ಲಕ್ಷ ಒಂದ್ ಕೋಟಿ ಎಲ್ಲ ದೇಣಿಗೆ ಕೊಡ್ತೀವ ಪೊಲಿಟಿಕಲ್ ಗೆ ಇವತ್ತು ಬೆಳಿಗ್ಗೆ ವಿಡಿಯೋ ಮಾಡಕ್ಕಿಂತ ಮುಂಚೆ ಆಸ್ಟ್ರೇಲಿಯಿಂದ ನನ್ನ ಕಸಿನ್ ಸಿಸ್ಟರ್ ಫೋನ್ ಮಾಡಿಲ್ಲ ಕನ್ಸಿನಲ್ಲಿ ಕೇಳಲು ಈ ಸತಿ ಮಾಮಾನೇ ಅಲ್ವಾ ಪಿ ಎಂ ಆಗೋದು ಅಂತ ಇರ್ಬೋದೇನೋಪ್ಪ ಅಂತ ಹಂದೆ ಯಾಕಷ್ಟು ಡೌಟ್ ಅಲ್ಲಿ ಹೇಳ್ತಾ ಇದೀಯ ಅಂತ ಕೇಳ್ ನೋಡು ದುಡ್ಡು ಬೇಕಾಗತ್ತಲ್ಲ ಎಲೆಕ್ಷನ್ ಗೆ ದುಡ್ಡು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳ್ದೆ ನೀನ್ ಗೇಮ್ ಗೇಮ್ನೆಲ್ಲ ಇಡ್ಬೇಡ ದುಡ್ಡು ಕಲೆಕ್ಟ್ ಮಾಡೋ ಐಡಿಯಾ ಅವ್ರಿಗೆ ಬೇಜಾನಿದೆ ಅವ್ರು ಇವಾಗ ಫ್ರೆಂಡ್ಸ್ ಹತ್ರ ಕಾಸ್ ತಗೊತಾರೆ ಅದೇ ಫ್ರೆಂಡ್ಸ್ಗೆ ಆಮೇಲೆ ಏನಾರು ಪಾಲಿಸಿ ಹೆಲ್ಪ್ ಮಾಡ್ಕೊಡ್ತಾರೆ ಆ ಪಾಲಿಸಿಯಿಂದ ಅವರು ಬೇಜಾರ್ ದುಡ್ಡು ಮಾಡ್ಕೊಂತಾರೆ ಅಂತ ಹೇಳಿದ್ರು ನನ್ನ ಕಸಿನ್ ಸಿಸ್ಟರ್ ಕನಸಿನಲ್ಲಿ ನನಗೆ ಕಸಿನ್ ಸಿಸ್ಟರ್ಗಳು ಎಲ್ಲ ಕಡೆ ಇದ್ದಾರೆ ಇದಾರೆ ಆರ್ಟಿಕ್ ರೀಜನ್ ಇಂದ ಅಂಟಾರ್ಟಿಕ್ ರೀಜನ್ ವರ್ಗೂ ಇದಾರೆ ಯೂನಿವರ್ಸ್ ಅಲ್ಲೆಲ್ಲ ಇದಾರೆ ಬೇರೆ ಪ್ಲಾನೆಟ್ಸ್ ಮಾರ್ಚ್ ಜೂಪಿಟರ್ ಅಲ್ಲೆಲ್ಲ ಇದ್ದಾರೆ ಎಲ್ಲರೂ ಫೋನ್ ಮಾಡಿ ನನಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಈ ದೇಶದ ಪ್ರಧಾನಿ ಹೇಳ್ತಾರೆ ನೀವು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಬೇಡಿ ಆರಾಮಾಗಿ ಬದುಕಿ ನಿಮ್ಗೆ ಯಾವತ್ತಾದ್ರೂ ರಸ್ತೆಯಲ್ಲಿ ಓಡಾಡಬೇಕು ಅಂತಂದ್ರೆ ಯಾರಾದರೂ ಒಬ್ಬ ಭಯೋತ್ಪಾದಕ ಬಂದು ನಿಮ್ಮನ್ನ ನಿಮ್ಮ ಮೇಲೆ ದಾಳಿ ಮಾಡಬಹುದು ಅನ್ನೋ ಟೆನ್ಷನ್ ಟೆನ್ಷನ್ನೇ ಇಟ್ಕೋಬೇಡಿ ಯಾಕೆ ಅಂತಂದ್ರೆ ಕಳೆದ ಐದು ವರ್ಷಗಳಲ್ಲಿ ಕಾಶ್ಮೀರದ ಆಚೆಗೆ ಒಬ್ಬ ಭಯೋತ್ಪಾದಕ ಬರದೇ ಇರೋ ಥರ ನರೇಂದ್ರ ಮೋದಿ ನಮ್ಮನ್ನ ಕಾಪಾಡಿದ್ದಾರೆ ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ ಐದು ವರ್ಷಗಳಲ್ಲಿ ಒಬ್ಬ ಭಯೋತ್ಪಾದಕ ಬಂದಿದ್ದಾನ ತೋರಿಸಿ ಚಕ್ಕು ಸುಳ್ಳ ಕೆಪಾಸಿಟಿ ಕಂಡು ಅವ್ರ ಗುರುಗಳೇ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ ನನ್ಗಿಂತ ಜಾಸ್ತಿ ಸುಳ್ಳು ಹೇಳ್ತಾನಲ್ಲ ಬಡ್ಡಿ ಮಗ ಜೊತೆ ಒಳ್ಳೆ ಪುಂಗಿದಾಸ ಶಿಷ್ಯ ಕೋಟಿನ ಸಂಪಾದಿದಾನೆ ಅಂತ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ ನಮ್ ಚಕ್ಕು ವಾಟ್ಸ್ಆ್ಯಪ್ ಫೇಸ್ಬುಕ್ ಭಕ್ತೃ ಮೀಡಿಯಾ ಚಾನಲ್ ಎಲ್ಲ ಬುಳ್ಳೆ ಕಲ್ತ್ಕೊಳೋದು ಭಾಷಣ ಓಡಿಬೇಕಾದ್ರೆ ಆರ್ ಬಿನ್ ದೇನ್ ನೈನ್ ಹಂಡ್ರೆಡ್ ಅಂಡ್ ಫಾರ್ಟಿ ಟೂ ಬಾಂಬಿಂಗ್ ನ್ಯಾಷನಲ್ ಬಾಂಬ್ ಡೇಟಾ ಸೆಂಟರ್ ಪ್ರಕಾರ ಇಂಡಿಯಾ ಹ್ಯಾಸ್ ದ ಹೈಯೆಸ್ಟ್ ನಂಬರ್ ಆಫ್ ಬಾಂಬ್ ಲಾಸ್ಟ್ ಇನ್ ವರ್ಲ್ಡ್ ಇನ್ ಪಾಸ್ ಟೂ ಇರ್ಸ್ ಅಂತ ಟೂ ತೌಸಂಡ್ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ ಒಬ್ಬ ಭಯೋತ್ಪಾದಕನಿಗೆ ತನ್ನ ಹತ್ತಿರ ಇರುವಂತಹ ಆರ್ ಡಿ ಎಕ್ಸ್ ಅನ್ನು ತೆಗೆಯೋದು ದಮ್ ಇಲ್ಲವಲ್ಲ ಅದನ್ನ ಇಪ್ಪತ್ತೈದಕ್ಕಿಂತ ಹೆಚ್ಚಿನ ರಾಜ್ಯಗಳಲ್ಲಿ ಬಾಂಬ್ ಜೊತೆಗೆ ಜಾಸ್ತಿ ಆಗಿದೆ ನರೇಂದ್ರ ಮೋದಿ ಹಾಸ್ಪಿಟಲ್ ಕಂಪ್ಯೂಟರ್ ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಟ್ಟೆಟ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ರು ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ರು ಇದು ನರೇಂದ್ರ ಮೋದಿಯ ಮ್ಯಾಜಿಕ್ ಹೌದೌದು ಬಾಗುರವ್ ಎಲ್ಲ ಮೋದಿ ಮ್ಯಾಜಿಕ್ ಮಳೆ ಬಂದ್ರು ಮೋದಿ ಮ್ಯಾಜಿಕ್ ಬಿಸಿಲು ಬಂದ್ರು ಮೋದಿ ಮ್ಯಾಜಿಕ್ ತಣ್ಣ ಗಾಳಿ ಬಂದ್ರು ಮೋದಿ ಮ್ಯಾಜಿಕ್ ನೀವ್ ಹಿಂಗೆ ಈಗ ಮುಗ್ಗ ಪುಂಗ್ತಾ ಇದಿರಲ್ಲ ಅದು ಮೋದಿ ಮ್ಯಾಜಿಕ್ ಇದನ್ನ ನಮ್ಮ ಚಕ್ಕು ಅವರು ಹತ್ತು ವರ್ಷದಿಂದ ಯಾವ್ದೋ ಭಾಷಣದಲ್ಲಿ ಪುಂಗಿರೋದು ಅವಾಗ ಸರಿಯಾಗಿ ಸೆಲ್ಯುಲಾರ್ ನೆಟ್ವರ್ಕ್ ಸಿಕ್ತಾ ಇರಲಿಲ್ಲ ಇಂಡಿಯಾ ನಲ್ಲಿ ಕೆಲವು ಪಾರ್ಟ್ಸ್ ನಲ್ಲಿ ಅಂತದ್ರಲ್ಲಿ ಮೋದಿ ಅವರು ರಾತ್ರಿ ಅರ್ಧ ಗಂಟೆ ತಮ್ಮ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ನೋಡ್ತಾ ಇದ್ರು ಇದ್ರು ಇರ್ಬೋದು ಗುರು ನಮ್ ಪಕೀರಪ್ಪ ಮೋದಿ ನೈನ್ಟೀನ್ ಐಟಿ ಸೆವೆನ್ ಏಯ್ಟಿ ಏಟ್ ನಲ್ಲಿ ಟೆಕ್ನಾಲಜಿ ಮಾರ್ಕೆಟ್ ಬರೋಕ್ಕಿಂತ ಮುಂಚೆನೇ ला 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 ಸ್ಕ್ರೀನ್ ಮುಂದೆ ಆಸೀನರಾದಂತಹ ಸಮಸ್ತ ಚಿಂದಿ ಚಿತ್ರನ ಯೂಟ್ಯೂಬ್ ಚಾನೆಲ್ ನ ಚಂದಾದಾರರಿಗೆ ವಿಡಿಯೋ ಶುರು ಆಗ್ತಾ ಇದ್ದಂಗೆನೆ ಲೈಕ್ ಕೊಡಿ ಅವರಿಗೆ ಹಾಗೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಹಾಕಕ್ಕೆ ಅಂತ ಬಂದಿರೋ ನನ್ನ ಸಮಸ್ತ ವೀಕ್ಷಕರಿಗೂ ನನ್ನ ಹೃದಯ ಪೂರ್ವಕ ನಮಸ್ಕಾರಗಳು ನಾನು ಯಾವತ್ತು ಪೊಲಿಟಿಕಲ್ ಪಾರ್ಟಿಯ ಯಾವುದೇ ಪೊಲಿಟಿಕಲ್ ಪಾರ್ಟಿಯ ಲೀಡರ್ ಅಲ್ಲ ಫಾಲೋವರ್ ಅಲ್ಲ ಪೊಲಿಟಿಕಲ್ ಪಾರ್ಟಿಯ ಮೆಂಬರ್ ಅಲ್ಲ ಎಲ್ಲದರಿಂದಲೂ ಸಮಾನ ದೂರದಲ್ಲಿ ನಿಂತುಕೊಂಡಿದ್ದೀನಿ ಪಿಂಚ್ ನಾನು ಅಷ್ಟೇ ನಮ್ಮ ಚಕ್ಕು ಹಣ್ಣಂತರೇ ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೆಂಬರ್ ಅಲ್ಲ ಅಲ್ಲ ಲೀಡರ್ ರೋಲ್ ಹಂಗಾಗಿ ನೀವು ಭಕ್ತಿಯಿಂದ ನಿಮ್ ಸಂಘಗಳಲ್ಲಿ ಹೇಳ್ಕೊಟ್ರ ಕೆಟ್ಟ ಕೆಟ್ಟ ಪದಗಳನ್ನ ಕೈ ಅಂತ ಮೈ ಜಿಬ್ರುಕೊಂಡು ಕೆಳಗಡೆ ಕಮೆಂಟ್ ಸೆಕ್ಷನ್ ನಲ್ಲಿ ಕುಟ್ಟಿದ್ರು ನಾನೇನು ತಲೆ ಕೆರ್ಸ್ಕೊಳ ಕ್ಲಾಸ್ ಅಂಡ್ ಐ ಲೀಸ್ ನಮ್ ಚೆಕ್ಕು ಅಣ್ಣ ಹೇಳೋ ಸುಳ್ಳಿನ ಕಂತೆಗಳನ್ನ ಬಿಚ್ಚಿಡ್ಬೇಕು ಅಂತ ಯಾವ ಕಡೆಯಿಂದ ಯೋಚನೆ ಮಾಡಿ ತಲೆ ಕೇರ್ಕೊಂಡು ಉಲ್ಟಾ ನಿಂತು ಯೋಚನೆ ಮಾಡಿದ್ರು ನಯಾ ಪೈಸಾ ಐಡಿಯಾ ಬರಲ್ಲ ಯಾಕಂದ್ರೆ ಅಣ್ಣ ಸುಳ್ಳಿನ ಸಾಗರನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ನಾನ್ ನೋಡಿ ಎಲ್ಲಾ ಅಣ್ಣನ ಭಾಷಣಗಳಲ್ಲೂ ಓಳು ಓಳು ಬರೀ ಓಳು